ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. S.R level ಬಗ್ಗೆ ಸಾಕಷ್ಟು ಜನ ಕಾಲ್ ಮಾಡಿ ಕೆಲವೊಂದು ಸಣ್ಣ ಸಣ್ಣ ಡೌಟ್ಗಳನ್ನ ಕೇಳ್ತಾ ಇದ್ರು. ಸೊ ಒಬ್ಬೊಬ್ಬರಿಗೆ ಹೇಳ್ತಾ ಹೋದ್ರೆ ನನಗೂ ಕೂಡ ತುಂಬಾ ಸುಸ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಸೊ ಒಂದು ವಿಡಿಯೋ ಮಾಡಿ ನಿಮಗೆ ಕ್ಲಾರಿಟಿ ಕೊಟ್ಬಿಡುವ ಅಂತ ಅಂದ್ಬಿಟ್ಟು ಮೇನ್ ಪಾಯಿಂಟ್ಸ್ ಏನು ಕ್ವಶನ್ ಕೇಳಿದಾರಲ್ವ ಅವರು, ಅದನ್ನ ನಾನು ಪಾಯಿಂಟ್ ವೈಸ್ ಇಲ್ಲಿ ನಾನು ನೋಟ್ ಮಾಡಿದ್ದೀನಿ. ಸೊ ಅದನ್ನ ನಿಮಗೆ ತೋರಿಸಿ ನಾನು ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಓಕೆ, ಸೊ ಈಗ ನಾವು ಅದು ಏನು ಪಾಯಿಂಟ್ ಇದೆ ಅಂತ ನೋಡುವ. ಸೊ ಇಲ್ಲಿ ಏನು ಕಾಣ್ತಿದೆಯಲ್ವಾ, ಇವೆಲ್ಲ ಕ್ವಶನ್ ನೀವೇ ಕೇಳಿದ್ದು. ಅದ್ರಲ್ಲಿ ನಾನು ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಯಾರ್ಯಾರು ರಿಪೀಟ್ ರಿಪೀಟ್ ಕೇಳಿದಾರೋ ಅದನ್ನ ನಾನು ಇಲ್ಲಿ ಹೈಲೈಟ್ ಮಾಡಿದ್ದೀನಿ ಅಷ್ಟೇ. ಓಕೆ, ಸೊ ಅದರಲ್ಲಿ ಫಸ್ಟ್ ಪಾಯಿಂಟ್ ಬಂದು ಟೂಲ್ ಇತರೆ ಬ್ರೋಕರ್ ಅಲ್ಲಿ ವರ್ಕ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಜರೋದಾ, ಧನ್, ಫೈರ್ಸ್, ಅಲೈಸ್ ಬ್ಲೂ ಈ ತರ ಡಿಫರೆಂಟ್ ಡಿಫರೆಂಟ್ ಬ್ರೋಕರೇಜ್ ಇರ್ತಾರಲ್ವಾ, ಸೊ ಅವ್ರ ಹತ್ರ ವರ್ಕ್ ಆಗುತ್ತಾ ಇದು ಅಂತ ಕೇಳ್ತಾರೆ. ಅಂದ್ರೆ ಅವ್ರ ಚಾರ್ಟಿಂಗ್ ಸಾಫ್ಟ್ವೇರ್ ಅಲ್ಲಿ. ಸೊ ಇದು ಅಲ್ಲಿ ವರ್ಕ್ ಆಗಲ್ಲ. ಯಾಕೆ ಅಂತ ಅಂದ್ರೆ ಅವರು ಟ್ರೇಡಿಂಗ್ ವ್ಯೂ ಜೊತೆ ಪಾರ್ಟ್ನರ್ಶಿಪ್ ತಗೊಂಡು ನಿಮ್ಗೆ ಟ್ರೇಡಿಂಗ್ ವ್ಯೂ ಚಾರ್ಟ್ ನೇ ಕೊಡ್ತಾರೆ. ಬಟ್ ಆದ್ರೆ ಟ್ರೇಡಿಂಗ್ ವ್ಯೂ ಅವರು ಅವ್ರಿಗೆ ಕಂಪ್ಲೀಟ್ ಆಕ್ಸೆಸ್ ಕೊಟ್ಟಿರಲ್ಲ. ಸೊ ನೀವು ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ ತಗೊಂಡು ಅವ್ರ ಹತ್ರ ಡೆಪ್ಲಾಯ್ ಮಾಡಕ್ಕಾಗಲ್ಲ. ಅಲ್ಲಿ ನಿಮ್ಗೆ ಅವ್ರು ಏನೊಂದು ಇಂಡಿಕೇಟರ್ಸ್ ನ ಕೊಟ್ಟಿರ್ತಾರೋ ಅದಷ್ಟು ಮಾತ್ರ ನೀವು ಯೂಸ್ ಮಾಡಬೇಕು. For example moving average, RSI, ADR ಈ ತರ ಎಲ್ಲ ಬರುತ್ತಲ್ವಾ, ಅದನ್ನ ಮಾತ್ರ ನೀವು ಯೂಸ್ ಮಾಡಬೇಕು. ನೀವು ಯಾವುದೇ ರೀತಿ ನಿಮ್ ಕಸ್ಟಮೈಸ್ಡ್ ಟೂಲ್ ಏನಿರುತ್ತಲ್ವಾ ಅದನ್ನಲ್ಲಿ ನೀವು ಡೆಪ್ಲಾಯ್ ಮಾಡಂಗಿಲ್ಲ. ಸೊ ಅದನ್ನೇನಾದ್ರೂ ಟ್ರೇಡಿಂಗ್ ವ್ಯೂ ಅವರು ಇವರು ಕೊಟ್ಟರು ಅಂತಂದ್ರೆ ಅವ್ರ ಕಂಪ್ನಿ ಮುಚ್ಕೊಂಡು ಹೋಗ್ಬಿಡ್ಬೇಕಾಗತ್ತೆ. ಯಾಕಂತಂದ್ರೆ ಅದರಿಂದ ಅವರು ಸಾಕಷ್ಟು ರೆವಿನ್ಯೂ ಮಾಡ್ತಾರೆ. ಸೊ ಎಷ್ಟೊಂದ್ ಜನ ಟ್ರೇಡಿಂಗ್ ವ್ಯೂ ನ ಸಬ್ಸ್ಕ್ರಿಪ್ಷನ್ ತಗೊಂಡು ಯೂಸ್ ಮಾಡ್ತಾರೆ. ಪರ್ ಆನಮ್ ಅವರು ನಾರ್ಮಲ್ ಯೂಸರ್ಸ್ಗೆ ಅಂದ್ರೆ ನಿಮ್ಗೆ ನಮ್ಗೆ ಬೇಕು ಅಂದ್ರೆ 12,000 ಚಾರ್ಜ್ ಮಾಡ್ತಾರೆ. ಜಸ್ಟ್ ನಾವು ಚಾರ್ಟ್ ಗಳನ್ನ ನೋಡಬಹುದು. ಜೊತೆಲಿ ನಮ್ಗೆ ಏನಾದ್ರೂ ಓನ್ ಸ್ಕ್ರಿಪ್ಟ್ ನ ನಾವು ರೆಡಿ ಮಾಡಿದ್ರೆ ನಾವು ಮಾತ್ರ ಯೂಸ್ ಮಾಡಬಹುದು, ಬೇರೆಯವ್ರಿಗೆ ಶೇರ್ ಮಾಡಕ್ಕಾಗಲ್ಲ. ಸೊ ಆ ತರ ಒಂದು ಅವರು ದುಡ್ಡು ಮಾಡ್ತಾರೆ ಇದರಲ್ಲಿ. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಸ್ಕ್ರಿಪ್ಟ್ ನ ಬೇರೆ ಒಂದು ಏನು ಬ್ರೋಕರೇಜ್ ಹತ್ರ ಅಲೋ ಮಾಡಕ್ಕೆ ಕೊಡಲ್ಲ. ಸೊ ಇದಾಗಲ್ಲ ಸರ್, ಬೇರೆ ಯಾವುದೇ ಒಂದು ಡಿಮಾರ್ಟ್ ಅಕೌಂಟ್ ಅಲ್ಲಿ ನಾವು ಸ್ಕ್ರಿಪ್ಟ್ ಹಾಕಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಟ್ರೇಡಿಂಗ್ ವ್ಯೂಗೆ ಲೈಸೆನ್ಸ್ಗೆ ಪೇ ಮಾಡಿ ನಿಮ್ಗೆ ಅದನ್ನ ಪುಷ್ ಮಾಡ್ತಾ ಇರೋದು. ಓಕೆ, ಅಂದ್ರೆ ನಿಮ್ಗೆ ಆಡ್ ಮಾಡ್ತಾ ಇರೋದು. ಹಾಗೆ ಸೆಕೆಂಡ್ ಪಾಯಿಂಟ್ ಬಂದು S.R level tool ಎಲ್ಲಿ ವರ್ಕ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ನಾನು ಆಗ್ಲೇ ಹೇಳಿದ್ನಲ್ವಾ ಟ್ರೇಡಿಂಗ್ ವ್ಯೂ ಅಂತ. ಸೊ ಟ್ರೇಡಿಂಗ್ ವ್ಯೂ ಅನ್ನೋ ಒಂದು ಚಾರ್ಟಿಂಗ್ ಸಾಫ್ಟ್ವೇರ್ ಅಲ್ಲಿ ವರ್ಕ್ ಆಗುತ್ತೆ. ಸೊ ಈ ಚಾರ್ಟಿಂಗ್ ಸಾಫ್ಟ್ವೇರ್ ಕಂಪ್ಲೀಟ್ ಫ್ರೀ ಆಗಿರುತ್ತೆ ನಿಮ್ಗೆ. ಸೊ ಅದ್ರ ಬಗ್ಗೆ ನಾನು ಈಗ ಈ ಪಾಯಿಂಟ್ ಡಿಸ್ಕಸ್ ಮಾಡುವಾಗ ನಿಮ್ಗೆ ಹೇಳ್ತೀನಿ ನಾನು. ಓಕೆ, ಸೊ ಜೊತೆಲಿ ನಾನು ನಾಳೆ ಒಂದು 5 ಮಿನಿಟ್ಸ್ ವಿಡಿಯೋ ಮಾಡ್ತೀನಿ, ಹೆಂಗ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಯಾವ ತರ ಮಾಡಬೇಕು, ಅದೆಲ್ಲ ಕಂಪ್ಲೀಟ್ ಹೇಳ್ತೀನಿ. ಕಂಪ್ಲೀಟ್ ಫ್ರೀ ಆಗಿರುತ್ತೆ. ನೀವು ಇದರಲ್ಲಿ 2 ಇಂಡಿಕೇಟರ್ ಅಥವಾ 2 ಟೂಲ್ ನ ನೀವು ಯೂಸ್ ಮಾಡಬಹುದು. ಸೊ ಇಷ್ಟು ನನ್ನ ಪ್ರಕಾರ ಸಾಕು. ನೀವು 7-8 ಇಂಡಿಕೇಟರ್ ನ ನೀವು ಹಾಕೊಂಡ್ರೆ ನಿಮ್ಗೆ ಟ್ರೇಡ್ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಚಾರ್ಟ್ ತುಂಬಾ ಒಂದು ಕ್ಲೀನ್ ಆಗಿ ಕಾಣಿಸಲ್ಲ ನಿಮ್ಗೆ. ಸೊ ನಿಮ್ಗೆ ಎಲ್ಲಿ ಎಂಟ್ರಿ ತಗೋಬೇಕು, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಚಾರ್ಟ್ ನ ಕ್ಲೀನ್ ಆಗಿ ಇಟ್ಕೊಳ್ಳಿ ಅಂತ ಹೇಳೋದು. ಸೊ ಗೊತ್ತಾಯ್ತಲ್ವಾ ನಿಮ್ಗೆ S.R level ಎಲ್ಲಿ ಯೂಸ್ ಆಗುತ್ತೆ ಅಂತ? ಟ್ರೇಡಿಂಗ್ ವ್ಯೂ ಅನ್ನೋ ಒಂದು ವೆಬ್ಸೈಟ್ ಅಲ್ಲಿ ಯೂಸ್ ಆಗುತ್ತೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು. ಓಕೆ, ತುಂಬಾ ನನಗೆ ಕ್ವಶನ್ ಕೇಳಿದ್ದಾರೆ. ಹಾಗೆ ನಮಗೆ ಥರ್ಡ್ ಪಾಯಿಂಟ್ ಬಂದು ಟ್ರೇಡಿಂಗ್ ವ್ಯೂ ಅಕೌಂಟ್ ಹೆಂಗ್ ಕ್ರಿಯೇಟ್ ಮಾಡಬೇಕು ಅಂತ. ಸೊ ಅದನ್ನ ನಿಮ್ಗೆ ನಾನು ನಾಳೆ ನಿಮ್ಗೆ ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡಿ ಹೇಳ್ತೀನಿ ಅನ್ನಲ್ವಾ, ಅಲ್ಲಿ ಹೇಳ್ತೀನಿ. ಕಂಪ್ಲೀಟ್ ಆಗಿ ಫ್ರೀ ಆಗಿರುತ್ತೆ. ತುಂಬಾ simple trading view account create ಮಾಡೋದು. ಜಸ್ಟ್ ಒಂದು ನಿಮ್ದು ಇಮೇಲ್ ಐಡಿ ಇದ್ರೆ ಆಯ್ತು. ಓಕೆ, ಸೊ ಅದ್ರ ಥ್ರೂ ಕ್ರಿಯೇಟ್ ಮಾಡಬಹುದು. ಜಸ್ಟ್ ಇದೊಂದು ಚಾರ್ಟಿಂಗ್ ಸಾಫ್ಟ್ವೇರ್. ಸೊ ನೀವು ಇದರಲ್ಲಿ ನೀವು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀರಾ, ಕ್ಯಾಂಡಲ್ ಹೆಂಗ್ ಮೂವ್ಮೆಂಟ್ ಆಗುತ್ತೆ, ನಮ್ಮ S.R level draw ಆಗುತ್ತೆ, ಹಾಗೆ ವೇವ್ ಅನಾಲಿಸಿಸ್ ಮಾಡ್ತೀರಾ. ಸೊ ಪ್ರತಿಯೊಂದು ಅಬ್ಸರ್ವ್ ಮಾಡಿ ನಮ್ಗೆ ಏನಾದ್ರೂ ಎಂಟ್ರಿ ಸಿಗುತ್ತಾ ಅಂತ ನೋಡಿ, ನಿಮ್ದು ಏನ್ ಡಿಮಾರ್ಟ್ ಅಕೌಂಟ್ ಇರುತ್ತಲ್ವಾ, ಜರೋದಾ ಅಥವಾ ಧನ್ ಯಾವ್ದಾದ್ರು ಆಗಿರ್ಬೋದು, ಅಲ್ಲಿ ನೀವು ಆರ್ಡರ್ನ ಎಕ್ಸಿಕ್ಯೂಟ್ ಮಾಡ್ತೀರಾ, ಅಂದ್ರೆ ಆರ್ಡರ್ ಬೈ ಸೆಲ್ ಮಾಡ್ತೀರಾ. ಇದನ್ನೇ ನಾವು ಯಾಕೆ ಯೂಸ್ ಮಾಡಬೇಕು ಅಂದ್ರೆ ಇದೊಂದು ಯೂಸರ್ ಫ್ರೆಂಡ್ಲಿ. ಸೊ ಒಳ್ಳೊಳ್ಳೆ ಪ್ರೋ ಟ್ರೇಡರ್ಗಳು, ಹಾಗೆ ಒಂದು ಫುಲ್ ಟೈಮ್ ಟ್ರೇಡರ್ ಆಗಬೇಕು, ನಾನು ಸೀರಿಯಸ್ ಆಗಿ ಟ್ರೇಡಿಂಗ್ ಕೆರಿಯರ್ ನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಪ್ರತಿಯೊಬ್ಬರು ಟ್ರೇಡಿಂಗ್ ವ್ಯೂ ಯೂಸ್ ಮಾಡಲೇಬೇಕು. ನಿಮಗೆ ಡಿಮಾರ್ಟ್ ಅಕೌಂಟ್ ಅಲ್ಲಿ ಏನಿರುತ್ತಲ್ವಾ, ಸಮ್ ಟೈಮ್ ಸ್ಟ್ರಕ್ ಆಗುತ್ತೆ. ಸೊ ಈ ತರ ಎಲ್ಲ ಪ್ರಾಬ್ಲಮ್ಗಳು ತುಂಬಾ ಇರ್ತವೆ ಅದರಲ್ಲಿ. ಯಾರ್ಯಾರು ಅದನ್ನ ಯೂಸ್ ಮಾಡ್ತಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಟ್ರೇಡಿಂಗ್ ವ್ಯೂ ಅಲ್ಲಿ ನಿಮಗೆ ಆ ತರ ಒಂದು ಪ್ರಾಬ್ಲಮ್ ಆಗಲ್ಲ. So one of the best charting software ಇದು. ಸೊ ಇದೇ ತರ ಅಡಿಷನಲ್ ಬೇರೆ ಬೇರೆ ಇದೆ, ಗೋ ಚಾರ್ಟಿಂಗ್ ಇದೆ, ಹಾಗೆ investing.com ಇದೆ. ಅದೆಲ್ಲದಕ್ಕಿಂತನೂ ಟ್ರೇಡಿಂಗ್ ವ್ಯೂ ಒಂದು ಸೂಪರ್ ಚಾರ್ಟಿಂಗ್ ಸಾಫ್ಟ್ವೇರ್. ಸೊ ಇದನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳೇಬೇಕು. ಸೊ ಇದು ತುಂಬಾ ಈಸಿ ಇರುತ್ತೆ, ನಾನು ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಹೇಳ್ತೀನಿ. ಸೊ ಇದನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಇದ್ರ ಎಫೆಕ್ಟ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಒಂದ್ಸಾರಿ ನೀವು ಟ್ರೇಡಿಂಗ್ ವ್ಯೂ ನ ಯೂಸ್ ಮಾಡಿದ್ರೆ ನೀವು ಡಿಮಾರ್ಟ್ ಅಕೌಂಟ್ ಅಲ್ಲಿ ಚಾರ್ಟ್ನೇ ನೋಡಲ್ಲ ನೀವು. ನಾನಂತೂ ಡಿಮಾರ್ಟ್ ಅಕೌಂಟ್ ಅಲ್ಲಿ ಚಾರ್ಟ್ ಒಂಚೂರು ನೋಡಲ್ಲ, ನೋಡೋದಷ್ಟು ಟ್ರೇಡಿಂಗ್ ವ್ಯೂ ಅಲ್ಲೇ. ಓಕೆ, ಹಾಗೆ ಫೋರ್ತ್ ಪಾಯಿಂಟ್, ಪೇಮೆಂಟ್ ಹೆಂಗ್ ಮಾಡಬೇಕು ಅಂತ ನನಗೆ ಪ್ರತಿಯೊಬ್ಬರು ಕೇಳ್ತಾ ಇದ್ದೀರಾ. ಸೊ ಪೇಮೆಂಟ್ ಹೆಂಗ್ ಮಾಡಬೇಕು, ಏನ್ ಮಾಡಬೇಕು ಅಂತ ನಾನು, ನೀವು ಯಾರ್ಯಾರು ನನಗೆ ವಾಟ್ಸ್ಆಪ್ ಮಾಡಿರ್ತೀರಲ್ವಾ, ಅಂದ್ರೆ ಇಂಡಿವಿಜುವಲ್ ಆಗಿ ನಾರ್ಮಲ್ ಚಾರ್ಟ್ ಯಾರು ಮಾಡಿರ್ತೀರಲ್ಲ ವಾಟ್ಸ್ಆಪ್ ಅಲ್ಲಿ, ಸೊ ನಾನು ಅಲ್ಲಿ ಅವ್ರಿಗೆ ಒಂದು ಮೊಬೈಲ್ ನಂಬರ್ ಕಳಿಸ್ತೀನಿ. ಸೊ ಅದಕ್ಕೆ ನೀವು ಫೋನ್ ಪೇ ಇಲ್ಲ ಗೂಗಲ್ ಪೇ ಮಾಡಿದ್ರೆ ಆಯ್ತು. ಮಾಡಿ ನನಗೊಂದು ಸ್ಕ್ರೀನ್ ಶಾಟ್ ಹಾಕಿದ್ರೆ ಆಯ್ತು. ಸೊ ಅದನ್ನ ನಾನಲ್ಲಿ ಆಡ್ ಮಾಡಿಟ್ಕೊಂತೀನಿ. 7th ನಿಮಗೆ ನೆಕ್ಸ್ಟ್ ಮಂತ್ 7th ನಾನು ಇದನ್ನ ಆಕ್ಸೆಸ್ ಕೊಡ್ತೀನಿ. ಹಾಗೆ ನಾನು ನಿನ್ನೆ ವಿಡಿಯೋದಲ್ಲಿ ಒಂದೇನ್ ತಪ್ಪು ಮಾಡಿದ್ದೀನಿ ಅಂದ್ರೆ ಸೆಪ್ಟೆಂಬರ್ 7 ಅಂತ ಹೇಳಕ್ ಹೋಗಿ ಆಗಸ್ಟ್ 7 ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ನಿಮಗೆ ಆಕ್ಸೆಸ್ ಸಿಗೋದು ಸೆಪ್ಟೆಂಬರ್ 7 ಗಣೇಶ ಹಬ್ಬ ದಿನ. ಓಕೆ, ಸೊ ನೀವು ಪೇಮೆಂಟ್ಗೆ ಈ ತರ ಪ್ರೊಸೀಜರ್ ಫಾಲೋ ಮಾಡಬೇಕು. ಈಗ ಯಾರೇ ಯಾವುದೇ ರೀತಿ ಪೇಮೆಂಟ್ ಮಾಡಬಾರ್ದು. ಈಗ ಪ್ರೆಸೆಂಟ್ ಏನ್ ನನ್ನ ನಂಬರ್ ಇದೆಯಲ್ವಾ, ಅದರಲ್ಲಿ ಫೋನ್ ಪೇ ಗೂಗಲ್ ಪೇ ಇಲ್ಲ. ಸೊ ನಾನೇ ನಿಮಗೆ ಮೆಸೇಜ್ ಮಾಡ್ತೀನಿ ಈ ನಂಬರ್ಗೆ ಫೋನ್ ಪೇ ಮಾಡಿ ಅಂತ. ಸೊ ನೀವು ಅದಕ್ಕೆ ಮಾಡಿದ್ರೆ ಆಯ್ತು, ಅಥವಾ ಗೂಗಲ್ ಪೇ. ಹಾಗೆ ಐದನೇ ಪಾಯಿಂಟ್ ಬಂದು, ಯಾಕೆ ನೀವು 350 ಪ್ಲಸ್ 50 ಅಂತ ಬರೀ 400 ಜನಕ್ಕೆ ಮಾತ್ರ ನೀವು ಅಲೋ ಮಾಡಿದೀರಾ? ಸೊ ನಮಗೂ ಬೇಕಿತ್ತು, ಬಟ್ ಪ್ರೆಸೆಂಟ್ ಸಿಚುವೇಶನ್ ನಮಗೆ ಕಷ್ಟ ಇದೆ, ನಾವೀಗ ತಗೊಳಕ್ ಆಗ್ತಿಲ್ಲ ಅಂತ ತುಂಬಾ ಜನ ಕೇಳಿದ್ದಾರೆ. ಸೊ ಅದಕ್ಕೂ ಕೂಡ ನಾನು ಮುಂದೆ ನಿಮ್ಗೆ ಆಲ್ಟರ್ನೇಟ್ ಬೇರೆ ಏನಾದ್ರೂ ಮಾಡ್ತೀನಿ. ಬಟ್ ನಾನು ಯಾಕೆ 400 ಮೆಂಬರ್ಸ್ ಮಾತ್ರ ಲಿಮಿಟ್ ಮಾಡಿದೀನಿ ಅಂದ್ರೆ, ನಾನು ಇವಾಗ 1000 ಜನಕ್ಕೆ ಕೊಟ್ಬಿಡ್ಬೋದು. ಸೊ ನನಗೇನೋ ದುಡ್ಡು ಬಂದ್ಬಿಡುತ್ತೆ. ಬಟ್ ಆದ್ರೆ ನಾನು ನಿಮಗೆ ಕೊಡೋದು ಮುಖ್ಯ ಅಲ್ಲ, ಬಟ್ ಇಷ್ಟು ಜನಕ್ಕೆ ನಾನು ಸಪೋರ್ಟ್ ಕೊಡಬೇಕು. ಅಂದ್ರೆ ನಿಮ್ಗೆ ಏನಾದ್ರೂ ಡೌಟ್ ಇದೆ ಅಂದ್ರೆ ನಾನು ಆನ್ಸರ್ ಮಾಡಬೇಕು. ಸೊ ಇವಾಗಲೇ ನನ್ಗೆ ಒಂದೊಂದ್ಸಾರಿ ತುಂಬಾ ಟೆನ್ಷನ್ ಆಗ್ಬಿಡುತ್ತೆ. ಸೊ ಈ ಕಾಲ್ ಮಾಡ್ತಿರೋದಕ್ಕೆ ನಾನೇನಾದ್ರೂ 1000 2000 ಜನಕ್ಕೆ ಕೊಟ್ಕೊಂಡ್ಬಿಟ್ರೆ ಇವೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಜೊತೆಲಿ ಈ ಟೂಲ್ ಒಂದು ಲಿಮಿಟ್ ಆಗಿರ್ಲಿ ಅಂತ ಅಷ್ಟೇ. ಎಲ್ಲರ ಕೈಗೂ ಬಂದ್ರೆ ಅದು ಅಷ್ಟೊಂದು ವ್ಯಾಲ್ಯೂ ಇರಲ್ಲ ಅದಕ್ಕೆ. ಬಟ್ ಕೊಡ್ತೀನಿ ನಾನು, ಇಷ್ಟೇ ಜನಕ್ಕೆ ಸೀಮಿತ ಇಲ್ಲ, ಇನ್ನೊಂದ್ ಸ್ವಲ್ಪ ಜನಕ್ಕೆ ಕೂಡ ನಾನು ಕೊಡ್ತೀನಿ. ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಟ್ಲೀಸ್ಟ್ ಒಂದು 3 to 4 month ನೀವು ವೇಟ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾವು ಜಸ್ಟ್ 400 ಮೆಂಬರ್ಸ್ಗೆ, ಅದರಲ್ಲಿ 350 ನಾರ್ಮಲ್ ಯೂಸರ್ಸ್ ಯಾರ್ಯಾರಿಗೆ ಬೇಕೋ ಅವರಿಗೆ, 50 ನಾನು ಏನ್ ಹೇಳಿದ್ದೀನಲ್ವಾ, ಯಾರಿಗೆ ತುಂಬಾ ಹೆಲ್ತ್ ಇಶ್ಯೂ ಇರುತ್ತೆ, ಯಾರಿಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಅವ್ರ ಹತ್ರ ದುಡ್ಡೇ ಇರಲ್ಲ, ಲೈಫ್ ಕೂಡ ಅವ್ರಿಗೆ ನಡ್ಸ್ಕೊಂಡು ಹೋಗೋದು ಕಷ್ಟ ಇರುತ್ತೆ. ಸೊ ಅಂತವ್ರಿಗೋಸ್ಕರ ಹೆಲ್ಪ್ ಆಗ್ಲಿ ಅಂತ ನಾನು 50 ಮೆಂಬರ್ಸ್ಗೆ ಫ್ರೀ ಆಗಿ ಆಕ್ಸೆಸ್ ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಆರನೇ ಪಾಯಿಂಟ್ ಬಂದು ಕ್ರೂಡ್ ಆಯಿಲ್, ಫಾರೆಕ್ಸ್, ಬಿಟ್ ಕಾಯಿನ್ ಮತ್ತೆ ಎಲ್ಲ ಕಡೆ ವರ್ಕ್ ಆಗುತ್ತಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಬರೀ ನಮ್ಮ ಇಂಡಿಯನ್ ಒಂದೆಲ್ಲ ಬೇರೆ ಇದ್ರಲ್ಲೂ ವರ್ಕ್ ಆಗುತ್ತಾ ಅಂತ. 100% ಎಲ್ಲ ಕಡೆ ವರ್ಕ್ ಆಗುತ್ತೆ. ಸೊ ನಾನು ಅವಾಗ ಅವಾಗ ನಿಮಗೆ ಬಿಟ್ ಕಾಯಿನ್ ಮತ್ತೆ ಕ್ರೂಡ್ ಆಯಿಲ್ ನಿಮಗೆ ಸ್ನಾಪ್ ಶಾಟ್ ಗ್ರೂಪ್ ಅಲ್ಲಿ ಹಾಕ್ತಾ ಇರ್ತೀನಿ. ಸೊ ಅಲ್ಲಿ ಯಾವ ತರ ವರ್ಕ್ ಆಗುತ್ತೆ ಅಂತ ನೀವೇ ನೋಡಿ. ಇವನ್ ನಾನು ಕೂಡ ಅದರಲ್ಲಿ ನಾನು ಟ್ರೇಡ್ ಮಾಡ್ತೀನಿ. ಬಟ್ ಅದನ್ನ ನಾನು ನಿಮ್ಗೆ ಯಾಕೆ ಹೇಳಲ್ಲ ಅಂತಂದ್ರೆ, ಅಲ್ಲಿ ನಿಮಗೆ ಒಂದು ಕಡಿಮೆ ಅಮೌಂಟ್ ಇದ್ರೂ ನೀವು ಟ್ರೇಡ್ ಮಾಡಬಹುದು, ಒಂದು 5000 2000 ಈ ತರ ಇದ್ರೂ ಮಾಡಬಹುದು. ಸೊ ಜನ ಏನ್ ಮಾಡ್ತಾರೆ, ನಾನು ಅದನ್ನೇನಾದ್ರೂ ನಿಮಗೆ ಪದೇ ಪದೇ ಹೇಳ್ತಾ ಹೋದ್ರೆ ಸೊ ಇದಕ್ಕಿನ್ನ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಓಕೆ, ಸೊ ನಿಮ್ಗೆ ಅಲ್ಲಿ ಏನು ಎತ್ತ ಅಂತಾನೆ ಗೊತ್ತಿರಲ್ಲ, ಸಡನ್ ಆಗಲ್ಲೋ ಒಂದ್ 2000 ಇಟ್ಕೊಂಡು ಟ್ರೇಡ್ ಮಾಡಕ್ ಹೋಗ್ತೀರಾ. ಬಟ್ ಅಲ್ಲಿ ನಮಗೆ ಸ್ವಲ್ಪ ಪ್ರಾಕ್ಟೀಸ್ ಇರಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಅದನ್ನ ನಿಮ್ಗೆ ಹೇಳ್ತಾ ಇಲ್ಲ. ಸೊ ಮುಂದೆ ನಾನು ಕ್ರೂಡ್ ಆಯಿಲ್ ಮತ್ತೆ ಬಿಟ್ ಕಾಯಿನ್ ಫಾರೆಕ್ಸ್ ಬಗ್ಗೆ ಎಲ್ಲ ಒಂದು ಪ್ಲಾನ್ ಇದೆ. ಸೊ ಒಂದ್ಸಾರಿ ಇವೆಲ್ಲ ನೀವು ಒಂದ್ಸಾರಿ ಕಲ್ತ್ಕೊಳ್ಳಿ, ಅದಾದ್ಮೇಲೆ ಒನ್ ಬೈ ಒನ್ ಹೋಗುವ.
ಅದು ಕೂಡ ಒಂದು ತುಂಬಾ ಒಳ್ಳೆ ಇನ್ಸ್ಟ್ರೂಮೆಂಟ್ ಟ್ರೇಡ್ ಮಾಡಕ್ಕೆ ಸೂಪರ್ ಆಗಿ ವರ್ಕ್ ಆಗುತ್ತೆ. ಸೊ ನೀವು ಒಂದ್ಸಾರಿ ಏನಾದ್ರೂ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆದ್ರಿ, ಒಂದು ಟೂಲ್ ಇಟ್ಕೊಂಡು ಒಂದು ವೇವ್ ಅನಾಲಿಸಿಸ್ ಕಲ್ತ್ಕೊಂಡು ಅಂತಂದ್ರೆ ನೀವೆಲ್ಲ ಕಡೆ ಹೋಗ್ಬೋದು, ನಿಮ್ಗೆ ಲಿಮಿಟೇ ಇರಲ್ಲ. ಓಕೆ, ಸೊ ಅದಕ್ಕೋಸ್ಕರ ನೀವು ನೋಡ್ಕೊಂಡು ಚೆನ್ನಾಗಿ ಕಲೀರಿ ಅಂತ ಹೇಳ್ತಾ ಇರೋದು. ಬಟ್ ಒಂದೇ ಒಂದ್ ಕಡೆ ವರ್ಕ್ ಆಗಲ್ಲ ಅಂತಂದ್ರೆ ಎಲ್ಲಿ ನಮಗೆ ಮೂವ್ಮೆಂಟ್ ಇರಲ್ಲ ಅಥವಾ ಎಲ್ಲಿ ನಮಗೆ ಲಿಕ್ವಿಡಿಟಿ ಇರಲ್ಲ ಅಲ್ಲಿ ನಮ್ಗೆ ಇದು ವರ್ಕ್ ಮಾಡಲ್ಲ. ಸೊ ಅದೇ ತರ ನಾವು ಡಿಸೇಬಲ್ ಮಾಡಿದೀವಿ. ನಿಮ್ಮ ಹತ್ರ ಒಂದು 1000 ಸ್ಟಾಕ್ ಅಥವಾ ಒಂದು 1000 ಇಂಡೆಕ್ಸ್ ಇದೆ ಅಂತಂದ್ರೆ ಒಂದೋ ಎರಡರಲ್ಲೋ ಮಾತ್ರ ಇದು ವರ್ಕ್ ಆಗಲ್ಲ. ಓಕೆ, ಸೊ ಆ ತರ ನಾವು ಯಾಕೆ ಆಪ್ಷನ್ ಅದನ್ನ ಡಿಆಕ್ಟಿವೇಟ್ ಮಾಡಿದೀವಿ ಅಂತಂದ್ರೆ ಸುಮ್ನೆ ಏನ್ ಮಾಡ್ತಾರೆ ಜನ, ತುಂಬಾ ಚೀಪ್ ಆಗಿ ಸಿಗುತ್ತೆ ಅಂತ ಅಲ್ಲೆಲ್ಲ ಹೋಗ್ಬಿಟ್ಟು 5, 10, 1 ರೂಪಾಯಿಗೆಲ್ಲ ಸಿಗುತ್ತೆ ಅಂತ ಅಲ್ಲೆಲ್ಲ ಹೋಗ್ಬಿಟ್ಟು ಟ್ರೇಡ್ ಮಾಡಕ್ ಹೋಗ್ತಾರೆ ಸ್ಟಾಕ್ ಗಳಲ್ಲಿ. ಅಲ್ಲಿ ನೀವು ಲಾಸ್ ಮಾಡ್ಕೊಳ್ಳುವಂತ ಚಾನ್ಸ್ ಇರುತ್ತೆ. ಅದಾಗಬಾರ್ದು ಅಂತ ನಾವು ಅದನ್ನ ಡಿಸೇಬಲ್ ಮಾಡಿದೀವಿ. ಮಿಕ್ಕಿರೋ ಕಡೆ ನಿಮ್ಗೆ ಎಲ್ಲ ಕಡೆನೂ 99% ವರ್ಕ್ ಆಗುತ್ತೆ. ಓಕೆ, ಸೊ ವರ್ಕ್ ಆಗಿಲ್ಲ ಅಂತ ನಿಮ್ಗೆ ಏನಾದ್ರೂ ಆಯ್ತು ಅಂತಂದ್ರೆ ನಿಮ್ಗೆ ರೀಫಂಡ್ ಇದ್ದೇ ಇದೆ, ತಲೆ ಕೆಡಿಸ್ಕೋಬೇಡಿ. ಓಕೆನಾ, 1 ಮಂತ್ ವರೆಗೂ ನಿಮ್ಗೆ ಟೆಸ್ಟಿಂಗ್ ಟೈಮ್ ಇರುತ್ತೆ, ಎಷ್ಟು ಸಾರಿ ಬೇಕಾದ್ರೂ ನೀವು ಟೆಸ್ಟ್ ಮಾಡಬಹುದು. ಹಾಗೆ ಏಳನೇ ಪಾಯಿಂಟ್ ಬಂದು ನಮಗೆ ಟೂಲ್ ಬಗ್ಗೆ ಏನಾದ್ರೂ ಡೌಟ್ ಇದೆ ಅಂದ್ರೆ ನಿಮ್ಗೆ ಫೋನ್ ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ. 100% ನೀವು ಫೋನ್ ಮಾಡಬಹುದು. ಅದಕ್ಕೋಸ್ಕರ ನಾನು ಲಿಮಿಟ್ ಇಟ್ಟಿದ್ದು 400 ಮೆಂಬರ್ಸ್ ಅಂತ. ಸೊ ನಿಮ್ಗೆ ಏನೇ ಡೌಟ್ ಇರಲಿ ಅಥವಾ ನಿಮ್ಗೆ ಟೂಲ್ ಹಾಕೊಳ್ಳೋಕೆ ಗೊತ್ತಾಗಿಲ್ಲ, ಏನಾದ್ರೂ ಎರರ್ ಬರ್ತಿದೆ ಅಂದ್ರೆ ನೀವು ನಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನಾನು ಕೂಡ ಒಬ್ಬ IT work ಮಾಡ್ತಿರೋದ್ರಿಂದ ನನಗೆ ಕಂಪ್ಲೀಟ್ ಆಗಿ ಕಂಪ್ಯೂಟರ್ ನಾಲೆಜ್ ಇದೆ. ನಿಮ್ಗೆ ಎಲ್ಲ ಟ್ರಬಲ್ ಶೂಟ್ ನಾನು ಮಾಡ್ತೀನಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಜಸ್ಟ್ ನೀವು ಒಂದು ವಾಟ್ಸ್ಆಪ್ ಮೆಸೇಜ್ ಮಾಡಿ ಫಸ್ಟ್, ಅದಾದ್ಮೇಲೆ ನಾನು ನಿಮ್ಗೆ ಎಷ್ಟೊತ್ತು ಕಾಲ್ ಮಾಡಬೇಕು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮ್ಗೆ ಕಾಲ್ ಅಲ್ಲಿ ಸಪೋರ್ಟ್ ಕೊಡ್ತೀನಿ. ಇವನ್ ಈ ಟೂಲ್ ತಗೊಂಡವ್ರಿಗೆ ಮಾತ್ರ ಅಂತಲ್ಲ, ಯಾರ್ಯಾರು ನನ್ನ ಜೊತೆ ಮಾತಾಡಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಎಲ್ರಿಗೂ ಕೂಡ ನಾನು ಯಾರೇ ಮಾಡ್ಲಿ, ನೀವು ಯಾರೇ ಬೇಕಾದ್ರೂ ಆಗಿರಿ, ನೀವೇನಾದ್ರೂ ನನ್ನ ಹತ್ರ ಡೌಟ್ ಕೇಳಿದ್ರಿ ಅಂತಂದ್ರೆ ನಾನು ನಿಮ್ಗೆ ಕಾಲಲ್ಲಾಗ್ಲಿ ಅಥವಾ ಮೆಸೇಜ್ ಅಲ್ಲಾಗ್ಲಿ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. Don't worry, ಓಕೆನಾ? ಅದಕ್ಕೆ ನೀವು ಯಾವುದೇ ರೀತಿ ಟೂಲ್ ತಗೊಂಡ್ರೆ ಮಾತ್ರ ಆ ತರ ಏನೂ ಇಲ್ಲ. ಹಾಗೆ ಎಂಟನೇ ಪಾಯಿಂಟ್ ಬಂದು ಇದನ್ನ ತುಂಬಾ ಜನ ಕೇಳಿದ್ದಾರೆ, ವೇವ್ ಅನಾಲಿಸಿಸ್ ಬಗ್ಗೆ ಪೂರ್ತಿಯಾಗಿ ಹೇಳ್ಕೊಡ್ತೀರಲ್ವಾ ಅಂತ. ಅಂದ್ರೆ ತುಂಬಾ ಜನ ಅನ್ಕೊಂಡಿರ್ತಾರೆ, ನನಗೆ ಗೊತ್ತಾಯ್ತು, ನಾನು ಇವಾಗ ಈ ಟೂಲ್ ನ ನಿಮ್ಗೆ ಶೇರ್ ಮಾಡದ್ನಲ್ವಾ, ಇದನ್ನ ನೋಡಿ ಇವರು ದುಡ್ಡು ಮಾಡಕ್ಕೆ ಬಂದಿರೋದು, ಸೊ ನಮ್ಗೆ ಹೇಳ್ಕೊಡಲ್ವೇನೋ ಆ ಮೈಂಡ್ ಸೆಟ್ ಬಂದಿರ್ತಾರೆ. ನನ್ನ ಒಂದು ಟ್ರೇಡಿಂಗ್ ಮೇನ್ ಬೇಸೇನೆ ವೇವ್ ಅನಾಲಿಸಿಸ್. ಸೊ ಅದನ್ನ ನಿಮ್ಗೆ ಹೇಳ್ಕೊಟ್ಟೆ ಕೊಡ್ತೀನಿ, ಕಂಪ್ಲೀಟ್ ಆಗಿ ಹೇಳ್ತೀನಿ. ಈ 7th ಒಳಗಡೆ ಅಂದ್ರೆ ಈ ಟೂಲ್ ನಿಮ್ಗೆ ಆಕ್ಸಿಸ್ ಸಿಗೋದ್ರೊಳಗಡೆ ನಿಮ್ಗೆ ಅಪ್ ಟು 5 ಪಾರ್ಟ್ ನಿಮ್ಗೆ ಕಂಪ್ಲೀಟ್ ಆಗಿರುತ್ತೆ. ಓಕೆ, ಇನ್ನ 3 ಪಾರ್ಟ್ ನಿಮ್ಗೆ ಇಮಿಡಿಯೇಟ್ ಆಗಿ ರಿಲೀಸ್ ಆಗುತ್ತೆ. ಸೊ ನೀವು ತಲೆ ಕೆಡಿಸ್ಕೋಬೇಡಿ, ಆದಷ್ಟು ಕಲ್ತ್ಕೊಂಡ್ರಿ ಅಂತಂದ್ರೆ ನೀವು ಒಂದು ರೇಂಜ್ಗೆ ನೀವು ವೇವ್ ಕೌಂಟ್ ಮಾಡ್ತೀರಾ ಪ್ರತಿಯೊಬ್ರು. ಸೊ ನಿಮ್ಗೆ ಕರೆಕ್ಷನ್ ಬಗ್ಗೆ ಸ್ವಲ್ಪ ಗೊತ್ತಾಗ್ಲಿಲ್ಲ ಅಂತಂದ್ರೂ ನೀವು ಮೇನ್ ವೇವ್ ಕೌಂಟ್ ನ ಪ್ರತಿಯೊಬ್ರು ಮಾಡ್ತೀರಾ. ಕರೆಕ್ಷನ್ ಅಂದ್ರೆ ನೀವು ನಾರ್ಮಲ್ ಕರೆಕ್ಷನ್ ಎಲ್ಲ ಮಾಡ್ತೀರಾ, ABC ಬರುತ್ತಲ್ವಾ 1 2 3 4 5 ಆದ್ಮೇಲೆ ಅದನ್ನ ಮಾಡ್ತೀರಾ. ಬಟ್ ನೆಕ್ಸ್ಟ್ ನಿಮ್ಗೆ ಕಾಂಪ್ಲೆಕ್ಸ್, ಜಿಗ್ ಜಾಗು, ಫ್ಲಾಟ್ ಕರೆಕ್ಷನ್ ಈ ತರ ಎಲ್ಲ ಬರುತ್ತೆ. ಸೊ ಅದೆಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೂ ಈ 5 ಪಾರ್ಟ್ ನೋಡಿದ್ರೆ ನೀವು ನಾರ್ಮಲ್ ಆಗಿ ಒಂದು ವೇವ್ ಅನಾಲಿಸಿಸ್ ಮಾಡೇ ಮಾಡ್ತೀರಾ. ನಾರ್ಮಲ್ ಕರೆಕ್ಷನ್ ಎಲ್ಲಾನು, ಟ್ರೆಂಡು, ಕರೆಕ್ಷನ್ ಇವೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸೊ ಇದಿಷ್ಟು ಪಾಯಿಂಟ್ ನ ನಾನು ನಿಮ್ಗೆ ಹೇಳ್ಬೇಕಿತ್ತು, ನೀವು ಕೇಳಿದ್ದು. ಸೊ ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ. ಹಾಗೆ ನಾನು ಕೊನೆಯದಾಗಿ ಒಂದೇ ಒಂದು ಪಾಯಿಂಟ್ ಬಗ್ಗೆ ಹೇಳಬೇಕು. ಇವತ್ತು ನನ್ನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು. ನಾನು ನಿನ್ನೆ ಏನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ವಾ ಈ ಒಂದು ಟೂಲ್ ಬಗ್ಗೆ. ಸೊ ನೋಡಿ ಈ ತರ ಕಮೆಂಟ್ ಮಾಡಿದ್ದಾರೆ. ಸೊ ಆಕ್ಚುಲಿ ನಾನು ಇದನ್ನ ಡಿಲೀಟ್ ಮಾಡಬಹುದಿತ್ತು, ನೀವೇ ನೋಡಿ ಒಂದ್ಸಾರಿ. ಸೊ ಇವರು ಎಲ್ಲರನ್ನೂ ಒಂದೇ ರೀತಿ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ. ಸೊ ಯಾರ್ಯಾರು ನನ್ನ ಯೂಟ್ಯೂಬ್ನ ಆಲ್ಮೋಸ್ಟ್ ಒಂದು 4 ಮಂತ್ಸ್ ಇಂದ ಯಾರು ಫಾಲೋ ಮಾಡಿರ್ತಾರೋ ಅವ್ರಿಗೆ ಕ್ಲೀನ್ ಆಗಿ ಗೊತ್ತಿರುತ್ತೆ. ಸೊ ಇದರಿಂದ ನನ್ಗೇನು ಸರ್ಟಿಫಿಕೇಶನ್ ಬೇಡ, ಬಟ್ ನಾನು ಇಲ್ಲಿ ನಿಮ್ಗೆ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇರೋದು. ಇವ್ರ ಕಮೆಂಟ್ ನನಗೆ ಬಂದ ತಕ್ಷಣನೇ ಶೋ ಆಯ್ತು, ಬಟ್ ನಾನು ಇದನ್ನ ಡಿಲೀಟ್ ಮಾಡಿಲ್ಲ. ಸೊ ನೋಡಿ ಇಲ್ಲಿ ಏನ್ ಹೇಳ್ತಿದ್ದಾರೆ ಇವರು, ನಾವು ದುಡ್ಡು ಮಾಡಕ್ ಮಾಡಿದೀವಿ, ಸ್ವಲ್ಪ ಕೆಟ್ಟ ವರ್ಡ್ ನ ಯೂಸ್ ಮಾಡಿದ್ದಾರೆ. ಆಕ್ಚುಲಿ ನನಗೆ ಇದಕ್ಕೆ ಬೇಜಾರಾಯ್ತು. ಸೊ ನಾವು ಪಬ್ಲಿಕ್ ಅಲ್ಲಿ ಬರ್ತಿದೀವಿ ಅಂತಂದ್ರೆ ಈ ತರದವರು 1000 ಜನ ಇರ್ತಾರೆ. ಸೊ ನಾನೇನಾದ್ರೂ ದುಡ್ಡುಗೋಸ್ಕರ ಮಾಡಿದ್ರೆ ಇಷ್ಟೊತ್ತಿಗಾಗ್ಲೇ ಎಲ್ಲರತ್ರನೂ ಪೇಮೆಂಟ್ನ ಕಲೆಕ್ಟ್ ಮಾಡಿಬಿಡ್ತಿದ್ದೆ. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಆಲ್ಮೋಸ್ಟ್ ಒಂದು 15 to 20 hours ಆಗಿದೆ ನಿನ್ನೆ ಅಪ್ಲೋಡ್ ಮಾಡಿದ್ಮೇಲೆ. ನಾನು ಇಷ್ಟೊತ್ತಾದ್ರೂ ಒಬ್ಬರತ್ರನೂ ನಾನು ಪೇಮೆಂಟ್ ಕಲೆಕ್ಟ್ ಮಾಡಿಲ್ಲ. ಸೊ ನನಗೆ ದುಡ್ಡು ಬೇಕು ಅನ್ನೋ ಇಂಟೆನ್ಷನ್ ಇದ್ದಿದ್ರೆ ನಾನು ಯಾವಾಗಲೂ ಮಾಡ್ಬಿಡ್ತಿದ್ದೆ. ಜೊತೆಲಿ ನನಗೆ ಯಾರ್ಯಾರು ಕಾಲ್ ಮಾಡಿ ಕೇಳ್ತಾರಲ್ವ ಅವ್ರು ಪ್ರತಿಯೊಬ್ಬರಿಗೂ ನಾನು ಓಕೆ ಅನ್ಸಿದ್ರೆ ಮಾತ್ರ ಬನ್ನಿ ಅಂತ. ಸೊ ಯಾರ್ಯಾರಿಗೆ ನಾನು ಹೇಳಿದ್ದೀನಿ ದಯವಿಟ್ಟು ಅವ್ರು ಯಾರ್ಯಾರು ನೋಡ್ತಿದ್ರು ಎಲ್ಲರೂ ಕಮೆಂಟ್ ಮಾಡಿ. ಓಕೆ, ಸೊ ನನಗೆ ಹೇಳಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಆ ಥರ ಹೇಳಿನೇ ನೀವು ಬೈ ಮಾಡಿ ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು. ಯಾಕೆಂದ್ರೆ ನಾನು ಇದನ್ನೇನು ದುಡ್ಡು ಮಾಡಿ ಹೊತ್ಕೊಂಡು ಹೋಗ್ತಾ ಇಲ್ಲ. ಸೊ ಇವ್ರು ಯಾವ ತಲೆ ಇಟ್ಕೊಂಡು ಹೇಳಿದಾರೋ ನನಗೆ ಗೊತ್ತಿಲ್ಲ. ಪ್ರತಿಯೊಂದು ನಾನು ನೀಟಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆನಾ? ಸೊ ಒಂದು ವಿಷಯ ಹೇಳ್ತೀನಿ ನಾನು, ಈ 350 400 ಮೆಂಬರ್ಸ್ ಏನಿದಾರಲ್ವಾ, ಇದು ನನಗೆ ಕಂಪ್ಲೀಟ್ ಆದ್ಮೇಲೆ ನನಗೆ ಸ್ವಲ್ಪ ದುಡ್ಡು ಬರುತ್ತೆ. ಓಕೆನಾ? ನನಗೊಂದ್ಸಾರಿ ಇವ್ರಿಗೆಲ್ಲರೂ ಸರಿ ಅಂತ ಅನ್ಸಿದ್ರೆ ಮಾತ್ರ ಬೇರೆ ಜನಗಳು ಬರ್ತಾರೆ. ಸೊ ಇವ್ರಿಗೆ ಸರಿ ಅನ್ಸಿಲ್ಲ ಅಂದ್ರೆ ಅವ್ರು ಯಾರೂ ಬರಲ್ಲ. ಜೊತೆಲಿ ನಾನು ರೀಫಂಡ್ ಕೂಡ ಇಟ್ಟಿದ್ದೀನಿ. I think ನನಗನ್ಸೋ ಪ್ರಕಾರ ಒಂದು Stock market ಅಲ್ಲಿ ಯಾರು ಕೂಡ ನಿಮಗೆ ಯಾವ್ದ್ರಲ್ಲೂ ರೀಫಂಡ್ ಕೊಡಲ್ಲ. ನೀವು ಎಲ್ಲಿ ಬೇಕಾದ್ರೂ ನೋಡಿ, ಏನಾದ್ರೂ ನನಗೊಂದು ಎಕ್ಸಾಂಪಲ್ ಇದ್ರೆ ತೋರಿಸ್ಬಿಡಿ, ನಾನು ಕಮೆಂಟ್ ಮಾಡಿದವ್ರಿಗೆ ಹೇಳ್ತಾ ಇರೋದು. ಹಾಗೆ ಅವರು ನಾನೇ ಒಂದು ಟೂಲ್ ರೆಡಿ ಮಾಡ್ತೀನಿ, ನಾನೇ ಒಂದು ಟೂಲ್ ಫ್ರೀ ಆಗಿ ಕೊಡಬೇಕು ಅಂತ ಅನಿಸ್ತಿದೆ ಇವರೆಲ್ಲ ಮಾಡೋದು ನೋಡಿದ್ರೆ, ಜೊತೆಲಿ ಒಂದು ಯೂಟ್ಯೂಬ್ ಚಾನಲ್ ಆರಂಭ ಮಾಡೋ ಸಮಯ ಬಂದಿದೆ ಅಂತ ಕೂಡ ಹೇಳಿದ್ದಾರೆ. ಸರ್ ದಯವಿಟ್ಟು ಮಾಡಿ, ನಿಮ್ಮ ಹತ್ರ ನಾಲೆಜ್ ಇದೆ ಅಂದ್ರೆ ದಯವಿಟ್ಟು ಶೇರ್ ಮಾಡಿ. ನಾವು ಯಾವುದೇ ರೀತಿ ನಾಲೆಜ್ಗೆ ದುಡ್ಡು ತಗೊಂತಾ ಇಲ್ಲ. ಸೊ ಇದನ್ನ ಯಾಕೆ ನಾನು ಈ ಸ್ಕ್ರಿಪ್ಟ್ಗೆ ದುಡ್ಡು ತಗೊಂತಿದ್ದೀನಿ ಅಂತ ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಏನೇನಾಗಿದೆ, ಯಾರ್ಯಾರು ಕಾಲ್ ಮಾಡಿದ್ದೀರಿ ಅದನ್ನೆಲ್ಲ ಹೇಳಿದ್ದೀನಿ ನಾನು. ಸೊ ನಿಮ್ಮ ಹತ್ರ ಏನಾದರೂ ಅಂತ ದೊಡ್ಡ ನಾಲೆಜ್ ಇದೆ ಅಂತಂದ್ರೆ ದಯವಿಟ್ಟು ಬನ್ನಿ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎಲ್ಲ ಹೇಳೋವರೆಗೂ ತುಂಬಾ ಟೈಮ್ ತಗೊಳುತ್ತೆ, ಸಬ್ಸ್ಕ್ರೈಬ್ ಆಗೋವರೆಗೂ. ಅಟ್ಲೀಸ್ಟ್ ನನಗೆ ತುಂಬಾ ಕಡಿಮೆ ಅಂತ ಅಂದ್ರೂ 1.5 ಮೆಂಬರ್ಸ್ ಇದ್ದಾರೆ. ಸೊ ಇವ್ರಿಗೆ ಅಟ್ಲೀಸ್ಟ್ ನಾವು ಹೇಳ್ಕೊಡುವ, ನಿಮ್ಮ ಹತ್ರ ನಾಲೆಜ್ ಇದ್ರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ಸ್ ಎಲ್ಲ ಇದೆಯಲ್ವಾ, ಸೊ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ, ಆ ನಾಲೆಜ್ ಏನು ಅಂತ ನಾನು ತಿಳ್ಕೊಂಡು ನೀವೇ ನಿಮ್ಮ ಬಾಯಾರೆ ಎಲ್ರಿಗೂ ಹೇಳ್ಬಿಡಿ. ಓಕೆ, ಸೊ ಈ ತರ ಬಂದು ಸುಮ್ನೆ ತಲೆ ಇಲ್ದಿರೋ ಕಮೆಂಟ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತೀನಿ. ನಿಮಗೆ ಮಾಡೋ ಆ ಥರ ಒಂದು ಕೆಲಸ ಇದೆ ಅಂದ್ರೆ ಮಾಡಿ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ಮಾಡಿ. ನಾನು ಇವಾಗ ಇದನ್ನ ಡಿಲೀಟ್ ಮಾಡ್ತೀನಿ. ಆಕ್ಚುಲಿ ನನಗೆ ಆ ವರ್ಡ್ ಇಷ್ಟ ಆಗಿಲ್ಲ, ಬಟ್ ನಿಮ್ಗೆ ತೋರಿಸಿನೇ ಡಿಲೀಟ್ ಮಾಡು ಅಂತ ಅಂದ್ಬಿಟ್ಟು ನಾನು ತೋರಿಸಿದೆ. ಓಕೆ, ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂತಂದ್ರೆ ದಯವಿಟ್ಟು ನನಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ನೀವು ತಿಳ್ಕೊಬಹುದು. ಬಟ್ ವಾಟ್ಸ್ಆಪ್ ಕಾಲ್ ಮಾಡಿ. ಸೊ ಯಾರ್ಯಾರಿಗೆ ಈ ಟೂಲ್ ಬೇಕು ಅಂತಿರುತ್ತಲ್ವಾ ಅವರು ನನಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನನಗೆ ವಾಟ್ಸ್ಆಪ್ ಮಾಡಿ ಡೈರೆಕ್ಟ್ ಆಗಿ. ಸೊ ನೀವು ಗ್ರೂಪಲ್ಲಿ ಮೆಸೇಜ್ ಹಾಕೋಕೆ ಹೋಗಬೇಡಿ, ನಿಮ್ಮ ಇಮೇಲ್ ID, phone number ಏನು ಹಾಕಬೇಡಿ ಅಲ್ಲಿ. ಓಕೆ, ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.